ಚಿಂಚೋಳಿ ತಾಲೂಕಿನ ನೂತನ ತಹಸೀಲ್ ಕಚೇರಿಯ ಕಟ್ಟಡ ತಯಾರಾಗಿ ಸುಮಾರು ಒಂದು ವರ್ಷಗಳೇ ಕಳೆದು ಹೋಗಿವೆ. ಆದ್ರೆ ಇಲ್ಲಿಯವರೆಗೂ ಆ ತಹಸೀಲ್ ಕಚೇರಿಗೆ ಉದ್ಘಾಟನಾ ಭಾಗ್ಯ ಒಲಿದು ಬಂದಿಲ್ಲ. ಹಾಗಂತ ನಾನು ಹೇಳ್ತಾ ಇಲ್ಲ, ಅಲ್ಲಿಯ ಸ್ಥಳೀಯ ಸಾರ್ವಜನಿಕರು ಸರ್ಕಾರದ ಮೇಲೆ, ಶಾಸಕರ ಮೇಲೆ, ಜಿಲ್ಲಾಡಳಿತದ ಮೇಲೆ ದಿನ ಬೆಳಗಾದ್ರೆ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಇದರೆಲ್ಲದರ ಹೊರತಾಗಿಯೂ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಮೇಲಾಗಿ ಶಾಸಕರು ಇಲ್ಲಿಯವರೆಗೆ ಅತ್ತ ಕಡೆ ಮನಸ್ಸು ಕೂಡ ಮಾಡಿಲ್ಲ. ಇನ್ನು ಹಳೆಯ ತಹಸೀಲ್ ಕಚೇರಿಯ ಕತೆ ಹೇಳ್ತೇನೆ ನಿಮ್ಗೆ. ಹಳೆಯ ತಹಸೀಲ್ ಕಚೇರಿ ಸಂಪೂರ್ಣವಾಗಿ ಬೀಳುವ ಹೊಸ್ತಿಲಲ್ಲಿ ಬಂದು ತಲುಪಿದೆ. ಮಳೆಗಾಲ ಬಂದ್ರಂತೂ ಸಂಪೂರ್ಣವಾಗಿ ಸೋರುತ್ತೆ. ಯಾವಾಗ ಮಳೆಗಾಲ ಬರುತ್ತೋ ಸೋರುತ್ತೋ ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಗಳನ್ನ, ಕಡತಗಳನ್ನ ಉಳಿಸಿಕೊಳ್ಳುವುದೇ ದೊಡ್ಡ ಟಾಸ್ಕ್ ಆಗಿದೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ. ಅವ್ರೇನ್ ಮಾಡ್ಬೇಕು? ಕೊಟ್ಟಿರ್ತಕ್ಕಂಥ ಜಾಗದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ಲೇಬೇಕು. ಸರ್ಕಾರದ ವಿರುದ್ಧವಂತೂ ಅವ್ರು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಅಟ್ಲೀಸ್ಟ್ ಅಲ್ಲಿರ್ತಕ್ಕಂಥ ಶಾಸಕರು ಈ ಒಂದು ಸಮಸ್ಯೆಯ ಕುರಿತು ಗಮನಕ್ಕೆ ಬಂದಾಗ ಏನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಈಗಾಗಲೇ ಒಂದು ವರ್ಷ ಕಳೆದು ಹೋಗಿದೆ, ಹೊಸ ಕಟ್ಟಡ ನಿರ್ಮಾಣ ಆಗಿ ಉದ್ಘಾಟನೆಯನ್ನ ಮಾಡಬಹುದು ಶಾಸಕರ ಮನಸ್ಸು ಮಾಡಿದ್ರೆ. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ, ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನ ಹೇರಿ ನೀವು ಆ ಕಚೇರಿಯನ್ನ ಶೀಘ್ರದಲ್ಲೇ ಉದ್ಘಾಟನೆ ಮಾಡಬಹುದು. ಆದ್ರೂ ಕೂಡ ಆ ಒಂದು ಮನಸ್ಸನ್ನ ಸ್ಥಳೀಯ ಶಾಸಕರು ಮಾಡ್ತಾ ಇಲ್ಲ. ಮೇಲಾಗಿ ಈ ಚಿಂಚೋಳಿ ಮತಕ್ಷೇತ್ರ ಮಾಜಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ ಅದು. ಜೊತೆಗೆ ಡಾಕ್ಟರ್ ಉಮೇಶ್ ಜಾಧವ್ ಅವರ ಕ್ಷೇತ್ರ ಅದು. ಅಂದ್ರೆ kalburagi ಮಾಜಿ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಕ್ಷೇತ್ರ, ಮೇಲಾಗಿ ಅವರ ಸುಪುತ್ರರಾಗಿರ್ತಕ್ಕಂಥ ಡಾಕ್ಟರ್ ಅವಿನಾಶ್ ಜಾಧವ್ ಅವರ ಪ್ರಸ್ತುತ ಕ್ಷೇತ್ರ, ಮತಕ್ಷೇತ್ರ. ಎರಡು ಬಾರಿ ಶಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ ತಾಲೂಕಿನ ಅಭಿವೃದ್ಧಿಗೆ? ನೋಡಿ, ತಾಲೂಕಾ ಅಂದು ಬಂದ ಕೂಡ್ಲೇನೆ ಅಲ್ಲಿ ತಾಲೂಕಾ ಆಡಳಿತ ಸೌಧ ಸಾಕಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಥಳ ಇದೆ. ಆ ಒಂದು ಸ್ಥಳಕ್ಕೆ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹೋಗ್ತಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಕಡತಗಳು, ಡಾಕ್ಯುಮೆಂಟ್ಸ್ ಗಳನ್ನ ಉಳಿಸಿಕೊಳ್ಳೋದು ಕೂಡ ಅಧಿಕಾರಿಗಳಿಗೆ ಸಾಕಷ್ಟು ಸಂಕಷ್ಟ ಸಂಕಷ್ಟವನ್ನ ತಂದು ಒಡ್ಡಿದೆ. ಇದರೆಲ್ಲದರ ಹೊರತಾಗಿ ನೀವು ಶಾಸಕರಾಗಿ ನಿಮ್ಮನ್ನ kalburagi ಜಿಲ್ಲೆಯಲ್ಲಿ ಎಲ್ಲರೂ ಹೇಳ್ತಾರೆ, ಹೆಂಗ್ ಎನರ್ಜೆಟಿಕ್ ಶಾಸಕರಾಗಿದ್ದಾರೆ, ತುಂಬಾ ಹೆಂಗ್ ಹೆಂಗಾಗಿದ್ದಾರೆ, ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ನೀವು ಶಾಸಕರಾಗಿ ಎರಡು ಅವಧಿಯಲ್ಲಿ ಏನ್ ಮಾಡಿದ್ದೀರಿ? ನಿಮ್ಮ ತಂದೆಯವರ ಮತಕ್ಷೇತ್ರ ಅದು. ಒಂದು ತಾಲೂಕಾ ಆಡಳಿತ ಸೌಧವನ್ನ ಇಂಪ್ರೂವ್ಮೆಂಟ್ ಮಾಡೋದ್ ಬಿಡಿ, ಅದು ಇರ್ತಕ್ಕಂಥ ಜಾಗವನ್ನ ಮತ್ತೊಂದು ಜಾಗಕ್ಕೆ ವೈದ್ಯಕೀಯ ಟ್ರಾನ್ಸ್ಫರ್ ಮಾಡಿ ಉದ್ಘಾಟನೆಯನ್ನ ಮಾಡೋದಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ಹಾ, ನೀವು ನೋಡಿ, ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ತಾ ಇರಬಹುದು ಯಾವ ರೀತಿಯಾಗಿ ಮಳೆ ಬರ್ತಾ ಇದೆ, ಮಳೆ ಬಂದಾಗ ಕಟ್ಟಡ ಯಾವ ರೀತಿ ಸೋರುತ್ತೆ, ಅಧಿಕಾರಿಗಳು ಕಡತಗಳನ್ನ ಯಾವ ರೀತಿಯಾಗಿ ಸಂರಕ್ಷಿಸಬೇಕು. ಆ ಒಂದ್ ವೇಳೆ ಕಡತಗಳು ಮಳೆಯಿಂದ ಹಾಳಾಗಿ ಹೋದ್ರೆ ಅವುಗಳನ್ನ ಸಂರಕ್ಷಿಸ ಸಂರಕ್ಷಿಸೋದು ಹೇಗೆ? ಸಾರ್ವಜನಿಕರಿಗೆ ಅವರು ಯಾವ ರೀತಿಯಾಗಿ ಉತ್ತರ ನೀಡಬೇಕು ಅಧಿಕಾರಿಗಳು?
ಹಾಗಾಗಿ ಸ್ಥಳೀಯ ಶಾಸಕರು ಈ ಕೂಡಲೇ ಎಚ್ಚೆತ್ತುಕೊಂಡು ಏನು ಈಗಾಗಲೇ ರೆಡಿಯಾಗಿ ನಿಂತಿದೆ ತಹಸೀಲ್ ಕಚೇರಿ, ಆಡಳಿತ ಸೌಧ, ಅದನ್ನ ಉದ್ಘಾಟನೆ ಮಾಡೋದಕ್ಕೆ ಒಂದ್ ಸ್ವಲ್ಪ ಮನಸ್ಸು ಮಾಡಬೇಕಾಗಿದೆ. ಕೇವಲ ಮನಸ್ಸು ಮಾಡಿ ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಇರ್ತಕ್ಕಂಥ ಅಧಿಕಾರಿಗಳು ಆಡಳಿತ ಸೌಧದಲ್ಲಿ ಸುರಕ್ಷಿತವಾಗಿ ಕೆಲಸವನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರ ಕೊಟ್ಟ ಹಾಗೆ ನೀವು ಆಗುತ್ತೆ. ನೀವು ಕೂಡ ಜಿಲ್ಲಾಧಿಕಾರಿಗಳ ಮೇಲೆ ಮನಸ್ಸು ಆ, ಏನಪ್ಪಾ ಅಂತ ಕೇಳಿದ್ರೆ ಆ ಒತ್ತಡವನ್ನ ಹೇರಬಹುದು. ಒತ್ತಡವನ್ನ ಹೇರಿ ಕೆಲಸವನ್ನ ಮಾಡೋದಕ್ಕೆ ಮನಸ್ಸು ಮಾಡಬೇಕು ಶಾಸಕರು ಅಂತ ಈ ಸಂದರ್ಭದಲ್ಲಿ ಒತ್ತಡವನ್ನ ಹೇರ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಆ ಪವನ್ ಕುಮಾರ್ ಕುಲಕರ್ಣಿ ಅವರು ಅಲ್ಲೇ ಇದ್ದಾರೆ. ಏನ್ ಹೇಳ್ತಾರೆ ಅಂತ ಕೇಳೋಣ. ಯಾಕೆ ಈ ಒಂದು ಸಮಸ್ಯೆಗೆ ಈ ಕಾರಣ ಅಂತ ಕೇಳೋಣ ಬನ್ನಿ.
ಮಾಜಿ ಮುಖ್ಯಮಂತ್ರಿಗಳಾದ ವೀರೇಂದ್ರ ಪಾಟೀಲ್ ಅವರ ತವರು ಕ್ಷೇತ್ರ ಈ ಚಿಂಚೋಳಿ. ಮಾಜಿ ಲೋಕಸಭಾ ಸದಸ್ಯರಾದಂಥ ಉಮೇಶ್ ಜಾಧವ್ ಅವರ ತವರು ಕ್ಷೇತ್ರ ಈ ಚಿಂಚೋಳಿ. ಇವಾಗ ಆಯ್ಕೆಯಾಗಿರುವಂಥ ಅವಿನಾಶ್ ಜಾಧವ್ ಕೂಡ ಅವರ ತವರು ಕ್ಷೇತ್ರ ಈ ಚಿಂಚೋಳಿ. ಆದರೆ ಇವತ್ತಿನ ಚಿಂಚೋಳಿ ತಹಸೀಲ್ ಕಚೇರಿಯ ಒಂದು ತಾಜಾ ಉದಾಹರಣೆ ಏನಪ್ಪ ಅಂದರೆ, ಪೂರ ಇಡೀ ಪೂರಾ ಮಾಳಿಗೆನೇ ಸೋರ್ತಾ ಇದೆ. ಈಗ ಈಗಾಗಲೇ ದಾಸರು ಕೂಡ ಹೇಳ್ತಾ ಇದ್ದರು, ಸೋರುತ್ತಿ ಹೋದ ಮನೆಯ ಮಾಳಿಗೆ ಅಂತೇಳಿ. ಆದರೆ ಇಲ್ಲಿ ಇಡೀ ಪೂರಾ ಬಿಲ್ಡಿಂಗೇ ಸೋರ್ತಾ ಇದೆ ಇಲ್ಲಿ. ಆದರೂ ಕೂಡ ಇಲ್ಲಿ ಯಾವ ಒಂದು ಕಂದಾಯ ಅಧಿಕಾರಿ ಆಗಿರ್ಬೋದು, ಸಂಬಂಧಪಟ್ಟಂಥ ಮೇಲಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅದಲ್ಲದೆ ಸಾರ್ವಜನಿಕರು ಬರೋ ಬರುವಂಥ ಸಾರ್ವಜನಿಕರು ಕೂಡ ಈ ಒಂದು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಇಡೀ ಶಾಪ ಆಗ್ತಾ ಇದ್ದಾರೆ. ಇಲ್ಲಿ ಬರುವಂಥ ಎಲ್ಲ ಜನಗಳು ಹಳ್ಳಿ ಜನರು, ಮುಗ್ಧ ಜನರು. ಅವರು ಎಲ್ಲಿ ನಮ್ಮ ಜೀವ ಹೋಗುತ್ತೇನೋ, ಈ ಮಾಳಿಗೆ ಬೀಳುತ್ತೇನೋ, ಅಥವಾ ಏನಾದರೂ ಕರೆಂಟ್ ಸರ್ಕ್ಯೂಟ್ ಆಗಿ ನಾವು ಏನಾದರೂ ಕರೆಂಟ್ ಹತ್ತುತ್ತೇನೋ ಅಂತ ಒಂದು ತಮ್ಮ ಜೀವವನ್ನು ಮುಷ್ಟಿಯಲ್ಲಿಟ್ಟುಕೊಂಡು ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈಗಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದರ ಬಗ್ಗೆ ಮುತುವರ್ಜಿ ವಹಿಸಿ ಆದಷ್ಟು ಬೇಗ ಹೊಸ ಕಟ್ಟಡ ಏನಾಗಿದೆ ಅಲ್ಲಿ ಈ ಒಂದು ತಹಸೀಲ್ ಕಚೇರಿಯನ್ನು ಸ್ಥಳಾಂತರಗೊಳಿಸಿ ಎಲ್ಲ ಜನ ಜನಗಳಿಗೆ ಮುಕ್ತಗೊಳಿಸಬೇಕಂತೇಳಿ ಇಲ್ಲಿರುವಂಥ ಜನಗಳು ಆಗ್ರಹಪಡಿಸ್ತಾ ಇದ್ದಾರೆ.